ಈ ದಿನ ಪ್ರಜಾಕಿರಣ ಸೇವಾ ಚಾರಿಟಬಲ್ ಟ್ರಸ್ಟ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸಂಗೀತ ಸಹೋದ್ಯೋಗದೊಂದಿಗೆ ಈ ನಮ್ಮ ಅದ್ಭುತ ಕಲಾವಿದರ ಜಯಂತ್ಯೋತ್ಸವವನ್ನು ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ನಾವು ಕೈಗೊಂಡಿದ್ದೇವೆ. ಮಹಾ ಮಾನವತಾ ತಮಸೋಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ, ಅಸತೋ ಮಾ ಸದ್ಗಮಯ, ಸಮತೋ. ಶ್ರೀಮತಿ ವಿ ಗಿರಿಜಾ ಶ್ರೀನಿವಾಸ್, ಶ್ರೀಮತಿ ವಿ ಗಿರಿಜಾ ಶ್ರೀನಿವಾಸ್ ಸಿದ್ಧ ಸಮಾಧಿ ಯೋಗ ಇವರಿಗೆ ಸಿದ್ಧ ಸಮಾಧಿ ಯೋಗ ಪ್ರಶಸ್ತಿ, ಸಿದ್ಧ ಸಮಾಧಿ ಯೋಗ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತಿದ್ದೇವೆ. ದಯಮಾಡಿ ಗಿರಿಜಾ ಶ್ರೀನಿವಾಸ್ ಅವರು ವೇದಿಕೆಗೆ ಬರಬೇಕಾಗಿ ವಿನಂತಿ. ಕುಮಾರಿ ಪೂರ್ಣಿಮಾ ಭಾರಿಮನಿ, ಕುಮಾರಿ ರಕ್ಷತಾಯೆ, ಶ್ರೀಮತಿ ಭಾರತಿ ರಮೇಶ್, ಶ್ರೀಮತಿ ಆರ್ ಶಿಲ್ಪಾ ಮುರಳೀಕೃಷ್ಣ, ಶ್ರೀಮತಿ ಯಶೋಧ ರವಿಕುಮಾರ್ ಗೌಡ, ಶ್ರೀಮತಿ ವಿ ಗಿರಿಜಾ ಶ್ರೀನಿವಾಸ್ ವೇದಿಕೆ ಮೇಲೆ ಬಂದು ಸನ್ಮಾನಕ್ಕೆ ನಿಲ್ಲಬೇಕಾಗಿ ವಿನಂತಿ. ಆದರ್ಶ ಶಿಕ್ಷಕರಾದ ಶ್ರೀಮತಿ ಯಶೋಧ ರವಿಕುಮಾರ್ ಗೌಡ ಆಗರ ಇವರಿಗೆ ಶಿಕ್ಷಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದೆ. ಸೇವಾ ರತ್ನ ಪ್ರಶಸ್ತಿ ಹಾಗೂ
ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ. ಗುರುಕುಲಕ್ಕೆ ವರವಾಗಿ, ಗುರಿ ತೋರೋ ಗುರುವಾಗಿ.
ಗ್ರಾಮ ಇವರಿಗೆ ಬಸವಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತಿದ್ದೇವೆ. ಮುಂದಿನವರಾದ ಶ್ರೀ ಗೌರಿಶಂಕರ್ ಎಚ್ ಎಸ್, ಸಮಾಜ ಸೇವಕರಾದ ಶ್ರೀ
ಬರಲಿಲ್ಲ ಹಡೆದವರು.
ಧರ ಪಿನಾಕ ಧರ ಧರ ಗಂಗಾಧರ ಗಜ ಚರ್ಮಾಂಬರಧರ ಗಂಗಾಧರ ಗಜ ಚರ್ಮಾಂಬರಧರ ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿಮಗೆ ನಮೋ ನಮೋ. ಕೊರಳಲಿ ವಸಿಹ ರುದ್ರಾಕ್ಷವು ಧರಿಸಿದ ಪರಮ ವೈಷ್ಣವನು.